ಸುದ್ದಿ ನಿಖರ ಮಾಹಿತಿಗಳಿಗಾಗಿ ಬಿಬಿಟಿವಿ ಕನ್ನಡ ಚಾನೆಲ್ ಅನ್ನು ಕೂಡಲೇ ಆಗಿ ಕ್ಲಿಕ್ ಮಾಡಿ ಏಪ್ರಿಲ್ ಟ್ವೆಂಟಿ ಸಿಕ್ಸ್ ಬರ್ತಾ ಇರುವ ಈ ಸಾರ್ವತ್ರಿಕ ಲೋಕಸಭಾ ಚುನಾವಣೆಗೆ ಪ್ರಯುಕ್ತವಾಗಿ ನಾವು ತುಮಕೂರು ಡಿಸ್ಟಿಕ್ಟ್ ಈ ಎಲೆಕ್ಷನ್ ಶಾಂತಿಯುತವಾಗಿ ನಡೆಯಲಿಕ್ಕೆ ಸೊ ಕೆಲವು ಪ್ರಿವೆಂಟಿವ್ ಆ್ಯಕ್ಷನ್ಸ್ ತಗೊಂಡಿದ್ದೀವಿ ಸೊ ಎಲ್ಲಾ ರೌಡಿ ಶೀಟರ್ಸ್ ಟೋಟಲ್ ಒಟ್ಟು ಏಟ್ ಟ್ವೆಂಟಿ ಸೊ ಎಲ್ಲ ರೌಡಿ ಶೀಟರ್ಸ್ ಮೇಲೆ ಬೌಂಡೌನ್ ಕೆಲಸ ಮಾಡಿದ್ದೀವಿ ಜೊತೆಗೆ ಸ್ವಲ್ಪ ಜಾಸ್ತಿ ಅಲಿಗೇಷನ್ಸ್ ಇತ್ತು ಸ್ವಲ್ಪ ಜಾಸ್ತಿ ಭಯ ಮಾಡಿಸೋರು ಅಂತ ಇರುವನು ಡಿಸ್ಟ್ರಿಕ್ಟ್ ಗಡಿ ಪಾರ್ ಮಾಡಿಸಿದ್ವಿ ಅದರಲ್ಲಿ ಟೋಟಲ್ ಮೂವತ್ತೊಂದು ಜನ ಗಡಿ ಪಾರ್ ಮಾಡಿಸಿದ್ವಿ ಮುಖ್ಯವಾಗಿ ಈ ಕುಖ್ಯಾತ ರೌಡಿಗಳು ರೀಸೆಂಟಾಗಿ ಜೈಲಿಂದ ಬಂದಿರುವ ಕುನಿಗಲ್ಗಿರಿ ವಿಲೇಜ್ ವಿಲೇಜಲ್ಲಿ ಅಂಥವ್ರನ್ನೂ ನಾವು ಗಡಿ ಪಾರ್ ಮಾಡಿಸಿದ್ವಿ ಆ ವಿಲೇಜಸ್ನು ಎಲ್ಲೆಲ್ಲಿ ರೌಡಿಸಿದರೆ ಅವ್ರನ್ನು ನಾವು ವಾಲರಬುಲ್ ಆಗಿ ಡಿಕ್ಲೇರ್ ಮಾಡಿ ಅಲ್ಲಿರುವ ಈ ಇಂಟಿಮಿಡೇಟರ್ಸ್ನು ನಾವು ಎಕ್ಸ್ಟೆಂಡ್ ಮಾಡುವಂಥ ಕೆಲಸ ಮಾಡಿದೀವಿ ಜೊತೆಗೆ ಈ ಬೌಂಡೋನ್ ಕೆಲಸನೂ ಮಾಡಿದೀವಿ ಸಾರ್ವಜನಿಕರು ಯಾರು ಇತ್ತೀಚೆಗೆ ಕ್ರಿಮಿನಲ್ ಆಕ್ಟಿವಿಟಿಯಲ್ಲಿ ಇನ್ವಾಲ್ವ್ ಆಗಿರೋರು ಕೇಸಸ್ ಆಗಿರೋರು ಮತ್ತೆ ಈ ಹಲೆ ರೌಡಿ ಶೀಟರ್ಸ್ ಈ ಆಕ್ಟಿವ್ ರೌಡಿ ಶೀಟರ್ಸ್ ಎಲ್ಲ ಸೇರಿ ಕಳೆದ ನವಂಬರ್ ಡಿಸೆಂಬರ್ ತಿಂಗಳಿಂದನೂ ಸ್ಟಾರ್ಟ್ ಮಾಡಿದೀವಿ ಒಟ್ಟು ಹನ್ನೆರಡು ನೂರು ಟ್ವೆಲ್ ಹಂಡ್ರೆಡ್ ಬೌಂಡ್ ಓವರ್ಸ್ ಮಾಡಿದ್ವಿ ಸೊ ಅಂಡ್ ಬಹಳ ಸ್ಟ್ರಿಕ್ಟ್ ಆಗಿ ವಿಜಿಲೆಂಟ್ ಆಗಿದೀವಿ ಎಲ್ಲಾ ಕಾನ್ಸ್ಟಿಚುನ್ಸೀಸ್ ನಲ್ಲಿ ನಮ್ಮ ಪೊಲೀಸ್ ನೋಡಲ್ ಆಫೀಸರ್ಸ್ ಒಂದೊಂದು ಅಸೆಂಬ್ಲಿ ಕಾನ್ಸ್ಟಿಚುನ್ಸಿಗೆ ಒಂದು ನೋಡಲ್ ಆಫೀಸರ್ ಇರ್ತಾರೆ ಅವರು ಜೊತೆಗೆ ನಮ್ಮ ಎಲ್ಲಾ ಹಿರಿಯ ಅಧಿಕಾರಿಗಳು ಸೇರಿ ಇಟ್ಕೊಂಡು ಯಾವುದು ಯಾವ್ದು ಆರ್ಡರ್ ಇಶ್ಯೂ ಬರೋದಂಗೆ ಕೆಲಸ ಮಾಡ್ತಾ ಇದೆ ಸ್ಥಳೀಯ ಸುದ್ದಿ ನಿಖರ ಮಾಹಿತಿಗಳಿಗಾಗಿ ಬಿಬಿಟಿವಿ ಕನ್ನಡ ಚಾನೆಲ್ ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ